Hi friends, ನಮಸ್ತೆ, welcome back to my channel. So friends, ಮತ್ತೊಮ್ಮೆ ನಾನು ರಿಚ್ ಇಂಡಿಯಾದಲ್ಲಿ ಒಂದು ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೊಂಡಿದ್ದೀನಿ ಎಗೇನು. ಸೊ ಅದನ್ನು ವಿತ್ ಲೈವಲ್ಲಿ ನಾನು ನಿಮಗೆ ಶೋ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಯಾವುದೇ ಒಂದು ಆನ್ಲೈನ್ ವರ್ಕ್ ಅಂತ ಬಂದಾಗ ಡೆಫಿನೆಟ್ಲಿ ನಾವು ಸ್ವಲ್ಪ ಆದರೂ ಅಮೌಂಟ್ ಅನ್ನೋದನ್ನ ಪೇ ಮಾಡೋದಿದ್ದೇ ಇರುತ್ತೆ. ಸೊ ವಿತೌಟ್ ಪೇಮೆಂಟು ನಮಗೆ ಆನ್ಲೈನ್ ಅರ್ನಿಂಗ್ ಸಿಗೋದು ಕಷ್ಟ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಎಕ್ಸ್ಪರ್ಟ್ ಪ್ಯಾಕೇಜ್ ಅನ್ನೋದನ್ನ ತೊಗೊಂಡು ನಾನು ಈ ಒಂದು ಅರ್ನಿಂಗ್ಸ್ನ ಸ್ಟಾರ್ಟಪ್ ಮಾಡಿದ್ದು. ಬಟ್ ಇವತ್ತಿನ ಇನ್ಕಮ್ ನೀವು ನೋಡೋದಿತ್ತು ಅಂದರೆ ಟೋಟಲ್ ಆಗಿ ನನ್ನ ಒಂದು ಇನ್ಕಮ್ ಅರ್ನಿಂಗ್ಸ್ ಮಾಡಿರುವಂಥದ್ದು 1620 ರುಪೀಸ್. ಇವತ್ತು ಒಂದೇ ದಿನದ ಇನ್ಕಮು 820 ರುಪೀಸ್ ಅನ್ನೋದನ್ನ ಅರ್ನಿಂಗ್ಸ್ ಅನ್ನೋದನ್ನ ನಾನು ಮಾಡಿದ್ದೀನಿ. ಟೈಮು 10 ಓ ಕ್ಲಾಕ್ ಆಗಿದೆ ಇವತ್ತು, 15/7/2024 time. So 800 rupees ಬಂದು ನನ್ನ ಒಂದು ಕೋರ್ಸ್ ಸೇಲಿಂಗ್ ಮೇಲೆ ನನಗೆ ಬಂದಿರುವಂತಹ ಇನ್ಕಮು. ಹಾಗೆ 20 ರುಪೀಸ್ ಬಂದು ನನ್ನ ಒಂದು ಪ್ಯಾಸಿವ್ ಇನ್ಕಮು, ನನ್ನ ಟೀಮ್ ಕಡೆಯಿಂದ ಬಂದಿರುವಂತಹ ಇನ್ಕಮು. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಮತ್ತೊಮ್ಮೆ ನಿಮಗೆ ಡ್ಯಾಶ್ ಬೋರ್ಡ್ ರೀಫ್ರೆಶ್ ಅನ್ನೋದನ್ನ ಕೊಟ್ಟು ನಾನು ಇಲ್ಲಿ ವಿತ್ ಪ್ರೂಫ್ ಅನ್ನೋದನ್ನ ನಿಮಗೆ ಶೋ ಮಾಡ್ತಾ ಇದ್ದೀನಿ. ಸೊ ಇದೇ ರೀತಿ ನೀವು ಕೂಡ ಸ್ವಲ್ಪ ಸ್ವಲ್ಪನೇ ಪ್ರಯತ್ನನ ಪಟ್ಟು ಅರ್ನಿಂಗ್ಸ್ ಅನ್ನೋದನ್ನ ಮಾಡಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಈ ಒಂದು ವರ್ಕ್ ಬಗ್ಗೆ ನೀವು ತಿಳ್ಕೊಂಡು ಅರ್ನಿಂಗ್ಸ್ ಅನ್ನೋದನ್ನ ಸ್ಟಾರ್ಟಪ್ ಮಾಡ್ಕೋಬೋದು. ಸೊ ಹಾಗಾದರೆ ತಡ ಯಾಕೆ, ಬೇಗ ಈ ಒಂದು ವಿಡಿಯೋನ ಶೇರ್ ಮಾಡಿ, ನೀವು ಕೂಡ ಅರ್ನಿಂಗ್ಸ್ ಅನ್ನೋದನ್ನ ಮಾಡಿ. Thank you.